Hi hello friends, welcome back to Prarthana kitchen. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಏನಂದರೆ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಒಂದು ಫಂಕ್ಷನ್ ಇತ್ತು, ಆರ್ಡ್ರ್ ಬಂದಿತ್ತು, ಹಾಗೆ ಒಂದು ಮಾಡಿ ರೆಸಿಪಿ ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದು 100 ಗ್ರಾಮ್ ದ್ರಾಕ್ಷಿ, 100 ಗ್ರಾಮ್ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆಗೆ ಒಂದು 10ರಿಂದ 15 ಏಲಕ್ಕಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ಪುಡಿ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಒಂದು 3 kg ಚಿರೋಟಿ ರವೆ ಅಷ್ಟು ತೊಗೊಂಡಿದ್ದೀನಿ. ನೀವೇನು ಚಿರೋಟಿ ರವೆ ಅಳತೆ ತೊಗೊಂಡಿದ್ದೀರಿ ಅದೇ ಪ್ರಮಾಣದಲ್ಲೇ ಎಣ್ಣೆನೂ ತೊಗೋಬೇಕಾಗತ್ತೆ. ಮತ್ತು ಒಂದು ಸ್ವಲ್ಪ ಕಡಿಮೆ ಒಂಚೂರು ಮಾಡಿಕೊಂಡು ಸ್ವಲ್ಪ ತುಪ್ಪನೂ ತೊಗೋಬೇಕಾಗತ್ತೆ. 1:2 ಅಷ್ಟು ಸಕ್ಕರೆ ತೊಗೋಬೇಕಾಗತ್ತೆ. ನಾನು ಇಲ್ಲಿ 3 kg ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಅದೇ ಅಳತೆಗೆ 1:2 ಲೆಕ್ಕ ಸಕ್ಕರೆ ತೊಗೊಂಡಿದ್ದೀನಿ. 3ಕ್ಕೆ 6 kg ಹಾಕ್ಕೋಬೇಕಾಗತ್ತೆ ಸಕ್ಕರೆ. ಅದೇ 1:2 ಆದರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ನಾನು 1 kgಗೆ 1 ಪೈನಾಪಲ್ ರೀತಿ, ಹಾಗೆ 3 kgಗೆ 3 ಪೈನಾಪಲ್ನ ಈ ರೀತಿ ತೊಗೊಂಡು ಹಣ್ಣೆ ತೊಗೊಳ್ಳಿ, ತುಂಬ ಕಾಯಿ ತೊಗೊಳಕ್ಕೆ ಹೋಗಬೇಡಿ, ಫ್ಲೇವರ್ ಬಿಡಲ್ಲ ಪೈನಾಪಲ್ ಫ್ಲೇವರು. ನಾನಿಲ್ಲಿ 3 ಪೈನಾಪಲ್ ತೊಗೊಂಡಿದ್ದೀನಿ, ಅದನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ 3 kg ರವೆಗೆ, ಚಿರೋಟಿ ರವೆಗೆ 2.5 ಲೀಟ್ರ್ ಸನ್ಪ್ಯೂರ್ ಹಾಕ್ಕೊಳ್ತೀನಿ. ಹಾಗೆ ಇಲ್ಲ ಅರ್ಧ kg Nandini ತುಪ್ಪ ತೊಗೊಂಡಿದ್ದೀನಿ, ಅದನ್ನು ಸಹ ಹಾಕ್ಕೊಳ್ತೀನಿ. ನೀವು ಒಂದೇ ಹದಕ್ಕೆ ತೊಗೋಬೇಕಾಗುತ್ತೆ. 1 kg ಚಿರೋಟಿ ರವೆಗೆ 1 ಲೀಟ್ರ್ ಎಣ್ಣೆ ಅಥವಾ ಒಂದು 3/4 ಲೀಟ್ರ್ ಎಣ್ಣೆ ಹಾಕ್ಕೊಂಡು ಇನ್ನು 1/4 ಲೀಟ್ರ್ ತುಪ್ಪ ಹಾಕ್ಕೊಂಡ್ರು ನಡೆಯುತ್ತೆ. ಇಲ್ಲಿ ನಾನು 3 kgಗೆ 3 ಸನ್ಪ್ಯೂರ್ 2.5 ಲೀಟ್ರು ಸನ್ಪ್ಯೂರ್ ಹಾಕ್ಕೊಳ್ತೀನಿ, ಅರ್ಧ kg Nandini ತುಪ್ಪ ಹಾಕ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ನಾನು ಸ್ಟವ್ ಹಚ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಯಾವುದು ಚಿರೋಟಿ ರವೆ ಅಳತೆ ತೊಗೊಂಡಿದ್ದೀನಿ ಅದೇ ಪಾತ್ರೆಯಲ್ಲೇ ಅಳತೆ ತೊಗೋಬೇಕಾಗತ್ತೆ. 1:3 ತೊಗೋಬೇಕಾಗತ್ತೆ ನೀರನ್ನ. ಬನ್ನಿ ಇವಾಗ ಎಷ್ಟು ತೊಗೊಳ್ಳೋದು ಅಂತ ತೋರಿಸ್ತೀನಿ. ನಾನು ಈ ಪಾತ್ರೆಯಲ್ಲಿ 3/4 ಭಾಗ ಆಗಿತ್ತು ಚಿರೋಟಿ ರವೆ, ಅದೇ ಪ್ರಮಾಣದಲ್ಲಿ 1:3 ತೊಗೊಳ್ತಿದ್ದೀನಿ. ಬನ್ನಿ ತೋರಿಸ್ತೀನಿ ಎಷ್ಟು ನೀರು ಹಾಕ್ತೀನಿ ಅಂತ ಅಂದ್ಬಿಟ್ಟು. ಒಂದು ಸಲ ಹಾಕಿದ್ದೀನಿ, ಇದು ಎರಡನೇ ಟ್ರಿಪ್ಪು, ಹಾಗೆ ಇದು ಮೂರನೇ ಟ್ರಿಪ್ ಹಾಕ್ಕೊಳ್ತಾ ಇದ್ದೀನಿ. ನೀರು ಮಾತ್ರ 1ಕ್ಕೆ 3 ತೊಗೋಬೇಕಾಗತ್ತೆ. ಹಾಗೆ ಇಲ್ಲಿ ನಾನೇನು ಪೈನಾಪಲ್ ಹಚ್ಚೆತ್ತಿಟ್ಕೊಂಡಿದ್ದೆ ಸಣ್ಣದಾಗಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಮತ್ತು ಏಲಕ್ಕಿ ಇಟ್ಕೊಂಡಿದ್ನಲ್ಲ ಅದು ಪುಡಿ ಮಾಡಿ ಇದ್ರ ಜೊತೆನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಕ್ಕರೆ ತೊಗೊಂಡಿದ್ನಲ್ಲ 1:2 ರವೆ ಏನು ತೊಗೊಂಡಿದ್ದೆ ಅದು 2 ಪ್ರಮಾಣದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಐಟಮ್ನ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಮರ್ತ್ಬಿಟ್ಟಿದ್ದೆ ತೋರಿಸೋದು. ಇಲ್ಲಿ ಲೆಮನ್ ಯೆಲ್ಲೋ ಕಲರ್ ಅಂತಲೇ ಬರುತ್ತೆ, ಅದನ್ನು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ ಕಲರ್ಗೆ.
ನೋಡೋಕ್ಕೂ ಚೆನ್ನಾಗಿರುತ್ತೆ ಇದು, ಹಾಗೂ ಟೇಸ್ಟಾಗೂ ಇರುತ್ತೆ ಇದು. ಹಾಕಾದ್ಮೇಲೆ ಸಕ್ಕರೆ, ಇದು ಪೈನಾಪಲ್ಲು ಪೌಡರೆಲ್ಲ ಹಾಕೊಂಡ್ಮೇಲೆ ಒಂದೆರಡು ಸಲ ಈ ರೀತಿ ತಿರ್ಕೊಂಡ್ರೆ ತಿರುಗ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಯೋವರೆಗೂ ಬಿಡಬೇಕಾಗತ್ತೆ ಇದನ್ನು. ಚೆನ್ನಾಗಿ ಇವಾಗ ಕುದೀತಾ ಇದೆ. ಇದನ್ನು ಒಂದು ಹಿಂಗೆ ಸಿಮ್ಮಲ್ಲಿಟ್ಟು ಕುದಿಯೋಕ್ಕೆ ಬಿಟ್ಟಿರಬೇಕಾಗತ್ತೆ. ಈಗ ಒಂದು ಪಾತ್ರೆಗೆ ನಾನು ಏನು ಎಣ್ಣೆ ಮತ್ತು ತುಪ್ಪ ಅದ ತೊಗೊಂಡಿದ್ದೆ, ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಕುದಿಯೋಕ್ಕಾಗೆ ಬಿಟ್ಟಿದ್ದೀನಿ, ಗೊತ್ತಾಗಿಲ್ಲ ಅಂತ ಮಿಸ್ ಆಗಬೇಡಿ. ಇಲ್ಲಿ ಅದನ್ನು ಈಗ 1 ಲೀಟ್ರು, 2 ಲೀಟ್ರು, 3ನೇ ಲೀಟ್ರಲ್ಲಿ 2.5 ಲೀಟ್ರ್ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಲೀಟ್ರು ಇಲ್ಲಿ ತುಪ್ಪ ಹಾಕ್ತಿದ್ದೀನಿ. ನಂದಿನಿ ತುಪ್ಪ ತೊಗೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದು 5 ನಿಮಿಷ ಎಣ್ಣೆ ಕಾಯಕ್ಕೆ ಬಿಡಿ, ನಿಮ್ಗೆ ಗೊತ್ತಾಗುತ್ತೆ ಕಾದಿದೆಯಾ ಇಲ್ವಾ ಅಂತ. ಕಾದಾದಮೇಲೆ ಈ ರೀತಿ ಚಿರೋಟಿ ರವೆನ ಒಬ್ಬರ ಕೈಲಿ ಈ ಥರ ಜಾಸ್ತಿ ಇದ್ದಾಗ ಹಾಕ್ಕೋಬೋದು, ಸ್ವಲ್ಪನೇ ಇದ್ದಾಗ ಕೈಯಲ್ಲಿ ನಾವೇ ತಿರ್ಕೊಂಡು ಹಾಕ್ಕೋಬೋದಾಗುತ್ತೆ. ನಾನು ಇಲ್ಲಿ 3 kg ಇರೋದ್ರಿಂದ ತಿರ್ವಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹೇಳಿದೆ, ಅವರೇ ತಿರುಗ್ತಾ ಇದ್ದಾರೆ ಇಲ್ಲಿ. ಈ ರೀತಿ ಚಿರೋಟಿ ಅಂದರೆ ನೀವು ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಆ ಎಣ್ಣೆಯಲ್ಲೇ ಒಂದು 10 ನಿಮಿಷ ಚೆನ್ನಾಗಿ ರವೆ ಫ್ರೈ ಆದಮೇಲೆ ಒಂದು 10 ನಿಮಿಷನಾದರೂ ಬೇಕಾಗುತ್ತೆ. ಅದಾದಮೇಲೆ ಗೋಡಂಬಿ ದ್ರಾಕ್ಷಿ ಎಲ್ಲ ಚೆನ್ನಾಗಿ ಈ ರೀತಿ ಹಾಕ್ಕೊಂಡು, ಈ ರೀತಿ ಕುದಿ ಬಂದಾಗಲೇ ನೀವು ಹಾಕ್ಕೋಬೇಕಾಗುತ್ತೆ ಗೋಡಂಬಿ ದ್ರಾಕ್ಷಿನ. ಚೆನ್ನಾಗಿ ನೋಡಿ ಈ ರೀತಿ ಮತ್ತೆ ಗೋಡಂಬಿ ದ್ರಾಕ್ಷಿ ಒಂದು 5-10 ನಿಮಿಷ ಚೆನ್ನಾಗಿ ಹಿಂಗೆ ಫ್ರೈ ಆದಮೇಲೆ ಈ ರೀತಿ ನೋಡಿ ಇಲ್ಲಿ ದ್ರಾಕ್ಷಿ ಈ ಥರ ಗುಂಡು ಗುಂಡಿಗೆ ಈ ರೀತಿ ಬಂದಾಗ ಹಿಂಗೆ ಫ್ರೈ ಆಗಿದೆ ಅಂತ ತಿಳ್ಕೊಬೋದು. ಆಮೇಲೆ ಒಂದು ಸ್ವಲ್ಪ ನೀರು ತೊಗೊಂಡು ಈ ಥರ ಚುಮ್ಸಿದ್ರೆ ಸೌಂಡ್ ಬಂದರೆ ಚೆನ್ನಾಗಿ ರವೆ ಫ್ರೈ ಆಗಿದೆ ಅಂತ ನೋಡಿ ಈ ರೀತಿ ಬರಬೇಕು. ಆ ಥರ ಬಂದಾಗ ನೀವು ಸಿಮ್ಮಲ್ಲಿ ಇಟ್ಕೊಂಡಿದ್ರಲ್ಲ ಕಾಯೋದಕ್ಕೆ, ಅದನ್ನು ಇದ್ರ ಜೊತೆ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಬಿಟ್ಬಿಟ್ರೆ ಗಂಟಾಗ್ಬಿಡುತ್ತೆ. ಇದೇ ರೀತಿ ಫುಲ್ಲು ನೀರು ಅದೇನಿದೆ ಒಂದು ಅಳತೆ ತೊಗೊಂಡಿರ್ತೀವಲ್ಲ, ಅದು ಫುಲ್ಲು ಹಿಂಗೆ ಹಾಕೋವರೆಗೂ ಈ ರೀತಿ ತಿರ್ಕೋಬೇಕಾಗತ್ತೆ. ಈ ರೀತಿಯೇ ಇರಲಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಸ್ಮೂತಾಗಿ ಬರುತ್ತೆ, ಹಲ್ವಾ ರೀತಿ ಬರುತ್ತೆ ಇದು. ಸೂಪರಾಗಿ ಬಂದಿದೆ. ಒಂದೇ ಹದಕ್ಕೆ ಈ ರೀತಿ ಮಾಡಿದ್ರೆ ಸೂಪರಾಗಿ ಬಂದಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಕೇಸರಿ ಬಾತ್ ಯಾವ ರೀತಿ ಇದೆ ಅಂತ ಒಂದು ಕಮೆಂಟ್ ಹಾಕಿ ನೋಡಿ. ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಾನು ಮಾಡಿರೋ ಕೇಸರಿ ಬಾತ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.